ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಈ 7-10 ಡೇಸಿಂದ ನೀವು ನೋಡ್ತಾ ಇರ್ಬೋದು, ತುಂಬಾ ಈ ಜಸ್ಟಿಸ್ ಫಾರ್ ಸೌಜನ್ಯದ ಕೇಸು ತುಂಬಾ ತುಂಬಾ ಡೆವಲಪ್ ಆಗಿದೆ ಅಂತಲೇ ಹೇಳ್ಬೋದು. ಈಗ ನೀವು ಅದು ಯೂಟ್ಯೂಬಲ್ಲಿ ತುಂಬಾ ಸಂಚಲನ ಮೂಡಿಸ್ತಾ ಇದ್ದಾವೆ. ಅದು ಏನಕ್ಕೆ ಅಂದರೆ ಇದುವರೆಗೂ 13ನೇ ವರ್ಷ ಆಯಿತು, ಇದುವರೆಗೂ ಆ dharmasthalದಲ್ಲಿ ನಡೆದಂಥ sowjanya murder case ಬಗ್ಗೆ ಇದುವರೆಗೂ ಜಸ್ಟಿಸ್ ಸಿಕ್ಕಿಲ್ಲ ಅವರಿಗೆ, ಅವ್ರ ಫ್ಯಾಮಿಲಿಗಾಗಲಿ, ಅವ್ರ ಅಟ್ಲೀಸ್ಟ್ sowjanyaನಿಗಾರು ಆಗಲಿ, ಅವ್ರ ಆತ್ಮಕ್ಕೆ ಶಾಂತಿನಾರು ಸಿಗಬೇಕು ಅಂದರೆ ಅವ್ರು ಯಾರು ಆ ಥರ ಮಾಡಿದರೆ ಆ ತಪ್ಪಿತಸ್ಥರಿಗೆ ಮರಣದಂಡನೆ ಏನಾರು ಆಗಬೇಕು, ಅವ್ರಿಗೆ ಏನಾರು ಆಗಲೇಬೇಕು ವೀಕ್ಷಕರೇ. ಏನಕ್ಕೆ ಅಂದರೆ ಅಷ್ಟು ಬ್ರೂಟಲ್ ಆಗಿ ಒಂದೊಂದು ಸ್ಟೋರಿನೂ ನಾವು ಕೇಳಿದಾಗ, ಹಾಗೆ ಈಗ ಸಮೀರ್ Dhootha, Sameer MD ಅವರು ವಿಡಿಯೋ ಮಾಡಿದ್ದಾರೆ, ಅದನ್ನೇ ನೋಡ್ಕೊಂಡು ತುಂಬ ವೈರಲ್ ಆಗಿ ಅವರಿಗೆಲ್ಲ ಕೋರ್ಟ್ ಕೇಸ್ ಎಲ್ಲ ಇದೆಲ್ಲ ನಡೀತಾ ಇದೆ ಈಗ. ಅಷ್ಟೊಂದು ಇನ್ಫಾರ್ಮೇಷನ್ ನಾವೆಲ್ಲ ಕೇಳಿದಾಗ ಸ್ವಲ್ಪ ಇನ್ಫಾರ್ಮೇಷನ್ ನಾವು ನ್ಯೂಸಲ್ಲಿ ತಿಳ್ಕೊಂಡಿರ್ತೀವಿ, ಸ್ವಲ್ಪ ಇನ್ಫಾರ್ಮೇಷನ್ ಯಾವ್ದಾದ್ರು ಯೂಟ್ಯೂಬ್ ಚಾನಲಿಂದನೂ ತಿಳ್ಕೊಂಡಿರ್ತೀವಿ, ಅಥವಾ ನ್ಯೂಸಿಂದ ಯಾವ್ದಾದ್ರು ಪೇಪರ್ಗಳಲ್ಲಿ ಓದಿರ್ತೀವಿ. ನಮಗೆ ಅಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ಗೊತ್ತಿರಿ. ಅದರಿಂದ ಎಷ್ಟು ಬ್ರೂಟಲಾಗಿ ಅದನ್ನೆಲ್ಲ ಮರ್ಡರ್ ಮಾಡಿದ್ದಾರೆ, ಎಷ್ಟು ಹಿಂಸೆ ಕೊಟ್ಟಿದ್ದಾರೆ ಪಾಪ ಹುಡುಗಿಗೆ. ಮತ್ತು ಸಂತೋಷ್ ರಾವ್ ಅನ್ನೋರ್ನ 6 ವರ್ಷ ಸುಮ್ಮನೆ ಆ ಕೇಸ್ ಮೇಲೆ ಒಳಗಾಕ್ಬಿಟ್ಟು ಈಗ ಬಿಟ್ಟಿರೋದು. ಅವೆಲ್ಲ ನೋಡಿದಾಗ ಎಕ್ಸಾಕ್ಟ್ ಯಾರನ್ನೋ ಉಳ್ಸೋಕ್ಕೋಸ್ಕರ ಯಾರನ್ನೋ ಒಳಗಡೆ ಹಾಕಿ ಆ ಕೇಸ್ನೇ ಮುಚ್ಚಾಕಿ ಆ ಹುಡುಗಿಗೆ ಪಾಪ ಕುಮಾರಿ sowjanyaಗೆ ಇದೇ ಜಸ್ಟಿಸೇ ಸಿಕ್ಕಿಲ್ಲ ಇದುವರೆಗೂ. ಹಾಗಾಗಿ ಪ್ರತಿಯೊಬ್ಬರು ಯಾವುದೇ ಚಾನಲ್ ನೋಡಿ ನೀವು ಯೂಟ್ಯೂಬಲ್ಲಿ ಪ್ರತಿಯೊಬ್ಬರು ಒಂದು ಧ್ವನಿ ಎತ್ತಾ ಇದ್ದಾರೆ. ಹಾಗಾಗಿ ನನ್ನ ಸ್ಮಾಲ್ ಚಾನಲ್ ಆದ್ರೂ ಒಂದು ನಾವು ನಮ್ಮ ಕಡೆಯಿಂದನೂ ಒಂದು ಸಪೋರ್ಟ್ ಮಾಡೋಣ ಅಂತ ನಾವು ಹೋಗಿ ಅಲ್ಲಿ ಹೋಗಿ ಏನೇ ಸಪೋರ್ಟ್ ಮಾಡೋಕ್ಕಾಗದೇ ಇದ್ರು ಅಟ್ಲೀಸ್ಟ್ ಅವರ ಮಾರಲಿ ಅಟ್ಲೀಸ್ಟ್ ಒಂದು ನಮ್ಮ ವಿಡಿಯೋಯಿಂದ ತುಂಬ ಜನ ನೋಡ್ತಾ ಇರೋ, ಸ್ವಲ್ಪ ಜನ ನೋಡ್ತಾ ಇದ್ದಾರೆ, ಅರ್ಥ ಆಗಲಿ ಏನಕ್ಕೋಸ್ಕರ ಯಾವ ಥರ ಜಸ್ಟಿಸ್ ಸತ್ತೋಗಿದೆ ಅಂತ ಅರ್ಥ ತಿಳ್ಕೊಬೇಕು ಪ್ರತಿಯೊಬ್ಬರು. ಏನಕ್ಕೆ ಅಂದರೆ ಅಷ್ಟೊಂದು ಬ್ರೂಟಲ್ ಆಗಿ ಆ ಥರ ಎಲ್ಲ ಮರ್ಡರ್ ಮಾಡಿದರು, ಆ ಥರ ಒಂದು ಅದು ಆ ಥರ ಮನ್ಸು, ಅದೇ ಹೆಣ್ಣಾಗಲಿ ಹುಡುಗ ಆಗಲಿ ಯಾರಿಗಾರು ಆಗಲಿ ಅಷ್ಟೊಂದು ಬ್ರೂಟಲ್ ಆಗಿ ಒಂದು ಕೊಲೆ ಮಾಡಿದಾಗ ಅದಕ್ಕೆ 13 ವರ್ಷ ಆದ್ರೂ ಜಸ್ಟಿಸ್ ಸಿಗಲಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ. ಆ ಥರ ಒಂದು ಯಾರೇ ಅವ್ರ ಮನೆಯ ಫ್ಯಾಮಿಲಿಗಾಗಲಿ, ಅವ್ರ ಮನೆಯಲ್ಲೂ ಹೆಂಗಸರು ಎಲ್ಲ ಮಕ್ಕಳು ಎಲ್ಲ ಇರ್ತಾರೆ. ಆ ಥರ ಒಂದು ಮಗುಗೆ 12 ವರ್ಷ, 12 PUC ಓದ್ತಾರೆ ಅಂತ ಒಂದು ಮಕ್ಕಳಿಗೆ ಆ ಥರ ಆದರೆ, ನಾವು ಅವಾಗೆಲ್ಲ ಓದ್ತಾನೇ ಇದ್ದು ಆ ಟೈಮಲ್ಲಿ ನಡೆದಿದ್ದು ಇಲ್ಲಿ ತನಕ ನಮಗೆ 13 ವರ್ಷ ಆದ್ರೂ ಹುಡುಗಿಗೆ ಜಸ್ಟಿಸ್ ಸಿಕ್ಕಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ. ಯಾವ ಥರ ಕಾನೂನು ವ್ಯವಸ್ಥೆಗಳಿದ್ದಾವೆ ಏನು ಅಂತಲೇ ಅರ್ಥ ಆಗ್ತಿಲ್ಲ. ಅಟ್ಲೀಸ್ಟ್ ಎಂತೆಂಥ ಈಗ ಡಿಜಿಟಲೈಸೇಷನ್ ಬಂದಿದೆ, ಎಲ್ಲ ಇದು ಬಂದಿದೆ, CBI ಅಲ್ಲಿ ಯಾವ ಯಾವ ಥರ ತನಿಖೆಗಳನ್ನೆಲ್ಲ ಮಾಡಿ ಆ ಕೇಸ್ನೆಲ್ಲ ರಿಸಾಲ್ವ್ ಮಾಡಿಬಿಟ್ಟು ಅವ್ರಿಗೆ ಮರಣದಂಡನೆ ಕೊಡಿಸ್ಬೋದು. ಆದ್ರೂ ಯಾರು ಏನಕ್ಕೋಸ್ಕರ ಈ ಥರ ಎಲ್ಲ ಸುಮ್ಮನೆ ಮಲಗಿದಾರೋ ಅರ್ಥ ಆಗ್ತಿಲ್ಲ. ಹಾಗಾಗಿ ಅಟ್ಲೀಸ್ಟ್ ಪ್ರತಿಯೊಬ್ಬರು ನೋಡೋರು ಸ್ವಲ್ಪ ಜನ ಮುಂದೆ ಈ ಥರ ಎಲ್ಲ ವೀಡಿಯೋಗಳು, ಈಗೆಲ್ಲ ಯೂಟ್ಯೂಬ್ಗಳಲ್ಲಿ ತುಂಬ ವೀಡಿಯೋಗಳು ಬರ್ತಾ ಇರೋದು, ಡಿಜಿಟಲೈಸೇಷನ್ ಆಗಿರೋದ್ರಿಂದ ಇದೆಲ್ಲ ತುಂಬ ವೈರಲ್ ಆಗ್ತಿರೋದ್ರಿಂದ ಈಗಾರು ಅಟ್ಲೀಸ್ಟು ಆ ಹುಡುಗಿಗೆ ಜಸ್ಟಿಸ್ ಸಿಗ್ಬೋದು, ಅವ್ರ ಫ್ಯಾಮಿಲಿಗೆ ಜಸ್ಟಿಸ್ ಸಿಗ್ಬೋದು ಅನ್ನೋ ಕಾರಣಕ್ಕೆ ಪ್ರತಿಯೊಬ್ಬರು ಯಾರ್ಯಾರು ಯೂಟ್ಯೂಬ್ ಚಾನಲ್ಸ್ ಇದ್ದಾರೋ ಅಥವಾ ಯಾರ್ಯಾರು ಮೀಡಿಯಾ ಇದ್ದಾರೋ ಎಲ್ಲರೂ ಧ್ವನಿ ಎತ್ತಿದ್ದಾರೆ. ಹಾಗಾಗಿ ನಾವು ಒಂದು ಸ್ವಲ್ಪ ಧ್ವನಿ ಎತ್ತಿರೆ ಪಾಪ ಆ ಹುಡುಗಿಗೆ ಸತ್ತಿರೋ ಅಂಥ ಕುಮಾರಿ sowjanyaಗೆ ಆತ್ಮಕ್ಕೆ ಶಾಂತಿನಾರು ಸಿಗ್ಬೋದು. ಅವಳಿಗೆ ಆ ಥರ ಮಾಡಿರೋ ಅಂಥ ದುಷ್ಕರ್ಮಿಗಳಿಗೆ ಶಿಕ್ಷೆ ಆದರೆ ಅಥವಾ ಮರಣದಂಡನೆ ಆದರೆ ಒಂದು ಒಂಥರ ಅದು ಮಂಜುನಾಥ ಸ್ವಾಮಿನೇ ತೃಪ್ತಿಪಟ್ಟ ಥರ ಫೀಲ್ ಆಗುತ್ತೆ. ಆ್ಯಕ್ಚುಲಿ ಅವ್ರಿಗೆ ದೇವ್ರೂ ಒಂಥರ ಕಷ್ಟ ಕೊಡ್ಬೋದು, ಬಟ್ ದೇವ್ರು ಏನಕ್ಕೆ ಇಲ್ಲಿ ತನಕ ಸುಮ್ಮನಿದಾನ ಗೊತ್ತಿಲ್ಲ ಅವರಿಗೆ. ಅಂಥ ಬ್ರೂಟಲ್ ಆಗಿ ಮರ್ಡರ್ ಮಾಡಿದವರಿಗೆ ಆ ಥರ ಕೊಲೆ, ಯಪ್ಪ, ಇದನ್ನು ಮಾಡಲೇಬಾರ್ದು. ಮನುಷ್ಯತ್ವ ಇರೋರು ಯಾರೂ ಆ ಥರ ಮಾಡೋಕ್ಕೆ ಹೋಗಲ್ಲ. ಆ್ಯಕ್ಚುಲಿ ಯಾರೇ ಆಗಲಿ, ನಮ್ಮ ಇದ್ರಲ್ಲಿ ಒಂದು ಪಕ್ಕದಲ್ಲಿರೋರು ಯಾರೇ ನಮ್ಮ ವೈರಿಗಳಾದ್ರೂ ಯಾರು ಆ ಥರ ಬಿದ್ದಾಗ ನಮಗೇನೆ ಒಂಥರ ಮೈ ಜುಮ್ ಅನ್ನುತ್ತೆ. ಅವ್ರು ಹೋಗಿ ಆ ಥರ ಮಾಡಿದ್ದಾರೆ ಎಲ್ಲ, ಆ ಥರ ಜನಗಳು ಹೋಗಿ ಆ ಥರ ಕೇಸು ಅಂದರೆ 2017ರಲ್ಲಿ ನಡೆದಿದ್ದು ನೋಡಿದರೆ ಪಾಪ, 2012ರಲ್ಲಿ ಆ ಕೇಸು ಪಾಪ ಪಾಪ ಆ ಥರ ಮಾಡಿದ್ದು ನೋಡಿದ್ರೆ ಅಯ್ಯೋ ದೇವ್ರೆ, ಈಗಲೂ ಒಂದು ನೆಂದರೆ ಒಂಥರ ಮೈಯೆಲ್ಲ ಇದಾಗುತ್ತೆ ಆ್ಯಕ್ಚುಲಿ. ಪಾಪ ಆ ಥರ ಎಲ್ಲ ಮಾಡಿದ್ದಾರೆ. ಅವ್ರದ್ದೆಲ್ಲ ಒಂದೊಂದು Dhootha ಒಂದು ನೀವು ನೋಡಿ ಯೂಟ್ಯೂಬಲ್ಲಿ ಈಗೆಲ್ಲ ಒಂದು 3-4 ದಿನದಿಂದ ಸಮೀರ್ Dhootha ಅವ್ರದ್ದೆಲ್ಲ ಅದರಿಂದಲೇ ತುಂಬ ವೈರಲ್ ಆಗಿ ಡೀಟೇಲಾಗಿ ಎಲ್ಲ ಪ್ರತಿಯೊಬ್ಬರು ಡೀಟೇಲಾಗಿ ಅನಾಲಿಸಿಸ್ ಮಾಡಿದ್ದಾರೆ. ಯಾರು ತಪ್ಪು ಯಾರ್ದೇ ನಾವು ಅನಲೈಸ್ ಮಾಡೋಕ್ಕಾಗಲ್ಲ. ಒಂದು ಜಸ್ಟಿಸ್ ಇದೆ, ನ್ಯಾಯ ಅನ್ನೋದು ಇರ್ಬೇಕಾದ್ರೆ ಪೊಲೀಸ್ ಇನ್ವೆಸ್ಟಿಗೇಟ್ ಮಾಡ್ತಾರೆ, ಅದೆಲ್ಲ ನ್ಯಾಯ ಇರ್ಬೇಕಾದ್ರೆ ನಾವು ಯಾರೂ ಅಲ್ಲ. ಅಟ್ಲೀಸ್ಟ್ ನಮಗೆ ಗೊತ್ತಿರೋದು ಆ ಥರ ಮರಣ ಆಗಿದೆ ಅಂದಮೇಲೆ ಅವ್ರಿಗೊಂದು ನ್ಯಾಯ ಸಿಗಬೇಕಲ್ವ, ಯಾರೇ ಮಾಡಿರಲಿ ಅದನ್ನು ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನೋದೊಂದು ಇಂಟೆನ್ಷನಿಂದ ನಾನು ಅಷ್ಟೇ ಒಂದು ನನ್ನ ಚಾನಲ್ ಕಡೆಯಿಂದ ಒಂದು ಅವ್ರ ಆತ್ಮಕ್ಕೆ ಇನ್ನೂ ಶಾಂತಿ ಸಿಗಲಿ. 13 ವರ್ಷ ಆಯಿತು, ಆದ್ರೂ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿದೆಯಾ ಇಲ್ಲೋ ಗೊತ್ತಿಲ್ಲ ಆ್ಯಸ್ ಬಟ್ ತುಂಬ ಜನ ಪ್ರೇ ಮಾಡ್ತಾ ಇರೋದ್ರಿಂದ ಅಟ್ಲೀಸ್ಟ್ ಅವ್ರ ಫ್ಯಾಮಿಲಿ ಅವರಿಗೆಲ್ಲರಿಗೂ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರಿಗೆಲ್ಲರಿಗೂ ಬೇಗನೆ ಜಸ್ಟಿಸ್ ಅವ್ರಿಗೆ ಸಿಗಲಿ ಅನ್ನೋದೊಂದು ಕೇಳ್ಕೊಳ್ತಾ ವೀಕ್ಷಕರೇ, ಪ್ರತಿಯೊಬ್ಬರು ಪ್ರೇ ಮಾಡಿ ಅವರಿಗೆ sowjanyaಗೆ ಜಸ್ಟಿಸ್ ಸಿಗಲಿ. ಅಟ್ಲೀಸ್ಟ್ ಈ ವರ್ಷನಾರು ಹೋಗಲಿ, ನೆಕ್ಸ್ಟ್ ಇಯರ್ ತೊಗೊಂಡು ಅಟ್ಲೀಸ್ಟ್ 1 or 2 years ಆದರೂ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಅಂಥ ಕಲ್ಪ್ರಿಟಿಗೆ ಜಸ್ಟಿಸ್ ಇದು ಅವಳಿಗೆ ಜಸ್ಟಿಸ್ ಸಿಗಲೇಬೇಕು ಅವರಿಗೆ, ಮತ್ತು ಅಂಥ ದುಷ್ಕರ್ಮಿಗಳಿಗೆ ಮರಣದಂಡನೆ ಆಗಲೇಬೇಕು ವೀಕ್ಷಕರೇ. ಅವ್ರನ್ನಂತೂ ಇದು ಕಂಡು ಹಿಡಿದು ಅವರಿಗೆಲ್ಲ ಇದು ಮಾಡಿ ತೋರಿಸಿ ಜನಗಳಿಗೆ ಇವರೇ ಮಾಡಿರೋದು ಅಂತ ಅದನ್ನು ಜನಗಳು ಅವರಿಗೆಲ್ಲ ಇದು ಮಾಡಬೇಕು. ಮರಣದಂಡನೆನೇ ಬೇಕೇ ಬೇಕು, ಅಲ್ಲ ಅಂದರೆ ಎನ್ಕೌಂಟ್ರೇ ಮಾಡ್ಬೇಕಂತ ಜನಗಳಿಗೆ ತುಂಬ ಎನ್ಕೌಂಟ್ರೆಲ್ಲ ನೋಡಿರ್ತೀರ, ಬಟ್ ಆ ಥರ ಬ್ರೂಟಲಾಗಿ ಮಾಡಿರೋ ಎನ್ಕೌಂಟರ್ನೆಲ್ಲ ಇನ್ನೂ ಏನೂ ಮಾಡಿಲ್ವಲ್ಲ ಅನ್ನೋದೇ ಒಂದು ಚಿಂತಾಜನಕ ಸಂಗತಿ ವೀಕ್ಷಕರೇ. ಹಾಗಾಗಿ ಒಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ ನನ್ನ ಕಡೆಯಿಂದ. ಪಾಪ ಪ್ರತಿಯೊಬ್ಬರಿಗೂ ಅವರ ಫ್ಯಾಮಿಲಿ ಅವ್ರಿಗೆಲ್ಲರಿಗೂ ಸ್ಟ್ರೆಂತ್ ಕೊಡಲಿ, ಅವ್ರಿಗೆ ಶಾಂತಿ ಸಿಗಲಿ ಒಂದ್ಸಗೇನು ಅಂತ ಹೇಳ್ಕೊಳ್ತಾ ವೀಕ್ಷಕರೇ, ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ನೀವು ಎಲ್ಲರೂ ವಿಡಿಯೋನ ಯಾರ್ಯಾರು ಯೂಟ್ಯೂಬ್ ಚಾನಲ್ ಇದ್ದರೆ ನೀವು ವಿಡಿಯೋ ಮಾಡಿ justice for Sowjanya ಅಂತ ಕೇಳ್ಕೊಳ್ಳಿ ವೀಕ್ಷಕರೇ. Thank you so much. Take care. Bye bye guys.